ಗುಂಬನ ತೊಟ್ಟಲಕ ಗೊಂಡದ ಸಿಗೆ ಮಾಡಿ ಶಂಭೋಲಿಂಗಯ್ಯನ ತೂಗೇರೆ. ನಿಂಬಿಯ ಬನದಾಗ ಶಿವ ಪೂಜೆ ಮಾಡುವಂತ ಚಂದರಗುಂಡನ ತೂಗೇರೆ ನೀವು ತೂಗೇರೆ. ನಿಂಬಿಯ ಬನದಾಗ ಶಿವ ಪೂಜೆ ಮಾಡುವಂತ ಚಂದರಗುಂಡನ ತೂಗೇರೆ ನೀವು ತೂಗೇರೆ. ರನ್ನದ ಸಿಂಪ್ಯಾಗ ಚಿನ್ನಿ ಸಕ್ಕರೆ ಬೆರೆಸಿ ಚೆನ್ನ ಬಸವನ ತೂಗೇರೆ. ನಂಬಿದ ಭಕ್ತರಿಗೆ ಹಂಬಲಿಸಿ ಬರುವಂತ ಚೆನ್ನ ಬಸವನ ತೂಗೇರೆ ನೀವು ತೂಗೇರೆ. ನಂಬಿದ ಭಕ್ತರಿಗೆ ಹಂಬಲಿಸಿ ಬರುವಂತ ಶಂಭೋ ಶಂಕರನ ತೂಗೇರೆ ನೀವು ತೂಗೇರೆ. ಬಾಳಿಯ ಎಲಿಯಾಗ ಶೀಳಿ ಸಕ್ಕರೆ ತುಂಬಿ ಬಾಲಿ ಮುತ್ತೈದೇರು ತೂಗೇರೆ. ಗೋಲಗೇರಿಯ ಲಿಂಗ ಲೋಲಡಿ ಸವಿಯಂತ ಶೀಲವಂತರ ನೀವು ತೂಗೇರೆ ನೀವು ತೂಗೇರೆ. ಗೋಲಗೇರಿಯ ಲಿಂಗ ಲೋಲಡಿ ಸವಿಯಂತ ಶೀಲವಂತರ ನೀವು ತೂಗೇರೆ ನೀವು ತೂಗೇರೆ. ದೇಶಕ್ಕಧಿಕವಾದ ವಾಸುಳ್ಳ ಕಿರಣಗೆ ಈಶೆ ರಾಚೋಟೇಶನ ತೂಗೇರೆ. ಆಶೆವ ನಡೆಸಿ ಅತ್ಯರ್ಷ ತಂದಂತ ಈಶ ಕರಿಬಸವನ ತೂಗೇರೆ ನೀವು ತೂಗೇರೆ. ಆಶೆವ ನಡೆಸಿ ಅತ್ಯರ್ಷ ತಂದಂತ ಈಶ ಕರಿಬಸವನ ತೂಗೇರೆ ನೀವು ತೂಗೇರೆ. ದೇಶಕ್ಕಧಿಕವಾದ ವಾಸುಳ್ಳ ಬಬಲಾದಿ ವಿಶೇಷನ ವೀರನ ತೂಗೇರೆ. ಆಶೆವ ನಡೆಸಿ ಅತ್ಯರ್ಷ ತಂದಂತ ಈಶ ಗುರುಪದ ಲಿಂಗನ ತೂಗೇರೆ ನೀವು ತೂಗೇರೆ. ಆಶೆವ ನಡೆಸಿ ಅತ್ಯರ್ಷ ತಂದಂತ ಈಶ ಗುರುಪದ ಲಿಂಗನ ತೂಗೇರೆ ನೀವು ತೂಗೇರೆ. ತೂಗೇರೆ ನೀವು ತೂಗೇರೆ, ತೂಗೇರೆ ನೀವು ತೂಗೇರೆ.